Hello guys, welcome to my YouTube channel. So ನಾಳೆ ನನ್ನ ಮಾವನ ಮನೆ ಸೊ ಇವತ್ತು ವಾಸ್ತು ಹೋಮ ಆಗ್ತಾ ಉಂಟು. ನೋಡುವ ಗೈಸ್, ಯಾವ ಥರ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ ಅಂತ. ನೋಡಿ ಗೈಸ್, ವಾಸ್ತು ಹೋಮಕ್ಕೆ ದನಗಳನ್ನು ಕರ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಸಂಪ್ರದಾಯ ಬಿಡ್ಲಿಕ್ಕಾಗಲ್ಲ. ಸೊ ನೋಡಿ ಗೈಸ್, ಇಲ್ಲಿ ನಮ್ಮ ಅಣ್ಣ ಎಂತ ಮಾಡ್ತಿದ್ದಾನೆ ಕೇಳ. ಪ್ರಿಪರೇಷನ್ ಆಯ್ತಾ?
ಇದು ಯಾವ್ದು ಹೂ? ಸೇವಂತಿಗೆನಾ? ಮೇಡಮ್, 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 ಒಂದು ಮೊಳಕ್ಕೆ ಎಷ್ಟು? 100 ರೂಪಾಯಾ? ಕಾಸ್ಟ್ಲಿ ಆಯ್ತಾ ಅಂತ. ಸ್ವಲ್ಪ ಕಡಿಮೆ ಮಾಡಿ ಸ್ವಲ್ಪ. ಎಷ್ಟು ಲಾಸ್ಟ್ ಫೈನಲ್ ಎಷ್ಟು? ಇಲ್ಲಿ ಅವರು 80ಕ್ಕೆ ಹೇಳ್ತಿದ್ದಾರೆ. ಎಷ್ಟಕ್ಕ?
ಇವತ್ತು ವಾಸ್ತು ಹೋಮ ಆದ್ರಿಂದ ಎಲ್ಲ ಸಹ ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ ನೋಡಿ. ನೋಡಿ guys, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಪುರೋಹಿತರು ಮಾತಾಡಬೇಡಿ ಹೇಳಿದ್ದಾರೆ, ಹಾಗೆ ಸ್ವಲ್ಪ ಸೈಲೆಂಟ್ ಆಗಿ ಬನ್ನಿ. ಇಲ್ಲಿ ಎಲ್ಲ ಇವತ್ತು ಮನೆ ಮನೆ ನಮ್ಮ ಅತ್ತೆ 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 ಅವರು ಸ್ವಲ್ಪ ಮಾತಾಡ್ಬೇಕು. ಅವರನ್ನು ಪುರೋಹಿತರು ಕರೀತಾ ಇದ್ದಾರೆ ಅಂತ. ಸರಿ, ಬಾಯ್ ಬಾಯ್.
ಅತ್ತೆ ಅವರಿಗೆ ಎಲ್ರು ಖುಷಿ.
ಇವರು ನಮ್ಮ ದೊಡ್ಡ
ಹೌದು, ನಮ್ಗೆಲ್ಲ ಮನೆ ಅಂದ್ರೆ ಭಾರಿ ಖುಷಿಯಾಗಿದೆ.
ಅವ್ರದ್ದು ಮನೆ.
ನಾವೆಲ್ಲರೂ ಒಟ್ಟಿಗೆ ಸೇರಿದ ಇದರಿಂದ ಒಂದು ಭಾರಿ ಖುಷಿ. ಹೌದು. ಮತ್ತೆ ನೀವೆಲ್ಲ ಚೆನ್ನಾಗಿದ್ದೀರಾ? ಮನೆ ಒಟ್ಟಿಗೆ ಬಂದು.
ಬನ್ನಿ guys, ಇನ್ನೊಂದ್ಸಲ ನೋಡಿ. ಸೊ ಇದು ಅಡಿಗೆ ರೂಮ್ ಚಂದ ಇದೆ, ನನಗೆ ಇಷ್ಟ ಆಯ್ತು. ಸೊ ಇದು ಈಗದ ಟ್ರೆಂಡ್. ಸೊ ಇಲ್ಲಿ ವಾಶ್, ಇದು ಈಗದ trend. ಚಂದ ಇದೆ, ನಂಗಂತೂ ಇಷ್ಟ ಆಯ್ತು.
ನಮ್ಮ ಇನ್ನೊಬ್ರ ಅತ್ತೆ, ಇನ್ನೊಬ್ರ ಅತ್ತೆ.
ಈಗ ವಾಸ್ತು ಹೋಮಕ್ಕೆ ಅಡಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಅಡಿಗೆ ಮಾಡ್ತಾ ಇದ್ದಾರೆ. ಇವತ್ತು ಭರ್ಜರಿ ಊಟ. ನೆಕ್ಸ್ಟ್ ಇದು ವಾಶ್ರೂಮ್, ವಾಶ್ರೂಮ್ ಅಂಡ್ ಅದು ಔಟ್ಸೈಡ್.
ಇಲ್ಲಿ ಮನೆ ಇವಳು, ಇವಳ ಮನೆ. ಸೊ ಇವಳು ರೆಡಿ ಆಗೋದು ಬಿಟ್ಟು ಎಲ್ಲ ಪಟ್ಟಂಗ ಆಗ್ತಾ ಇದ್ದಾಳೆ ಚಂದ. ಸೊ ಇದು ನನ್ನ ಅಕ್ಕ. ಹೇಗನ್ನಿಸ್ತಾ ಉಂಟು? ಖುಷಿ ಆಗ್ತಾ ಉಂಟಾ?
ಖುಷಿ ಆಗ್ತಾ ಉಂಟು. ಹೊಸ ಮನೆ ಅದಕ್ಕೆ ಮತ್ತೆ ಹಳೆ ಮನೆ ಬಿಟ್ಟು ಬರಲಿಕ್ಕೆ ಸಹ ಬೇಜಾರಾಗ್ತಾ ಉಂಟು.
ಹೌದಾ? ಅಲ್ಲಿ ತುಂಬ ಜನ ಇದ್ರಿ. ನೋಡಿ ಗೈಸ್, ಇವತ್ತು ವಾಸ್ತು ಹೋಮ ಆದದ್ರಿಂದ ಎಲ್ಲ ಕೂಡ ರೆಡಿ ಮಾಡ್ತಾ ಇದ್ದಾರೆ, ಅಡಿಗೆ ಮಾಡ್ತಾ ಇದ್ದಾರೆ. ಸೊ ಅಡಿಗೆ ಅಮ್ಮ, ಅಕ್ಕ, ಹಾಯ್ ಮಾಡಿ, ಹಾಯ್. ದೊಡ್ಡದಾದ ಮತ್ತೊಂದುಲ್ಲಾರು ಅಂದ ಬೇತೆ ದಾಯ್ತ ಕಾರ್ಯಕ್ರಮ ಅಂದ ಅಂದ್ ವಾಸುವ ಮತ ಮಲ್ಲ ದೊಡ್ಡ ಎಂಚೆಲ್ಲಾರು ಫೋಟೋ ಹತ್ತು ದೊಡ್ಡ ವಿಡಿಯೋ ಮಾಡ್ತದಲ್ಲ ಏಪಲ್ದಲ್ಲೇ ಕೊನೆ ಅನ್ನೋದಾಯ್ತಾ ಅಂತಂದುಲ್ಲಾರು. ಎಂತದು ಶಾ ಬೈತಾರಲ್ಲ, ಮರ್ಯಾದಿಲ್ಲ ಇಲ್ಲಿ ಯೂಟ್ಯೂಬರ್ಸಿಗೆ. ಸುಕೇಶ್ ಅಣ್ಣ, ಹೇಳಿ, ಎಂತ ಮಾಡ್ತಾ ಇದ್ದೀರಿ?
ಪುಲಿ ಉಂಟುತ್ತಾ ಇದ್ದಾರೆ. ಅದು ನಿಜವಾಗಿ ಕಾಲ ಮೇಲೆ ಕಾಲ ಹಾಕಿ ಪುಲಿ ಉಂಟ್ಲಿಕ್ಕೆ.
ಎಂತದು? ಹಾಗೆ ಆಯ್ತಾ? ರೆಡಿ ಆಯ್ತಾ? ಆಗ್ತಾ ಉಂಟು.
ಇಲ್ಲಿ ನೋಡ, ಕಣ್ಣು ಬಿಡು.
ನೋಡ್ಬೇಡ, ಕಣ್ಣು ಬಿಡಬೇಡ.
ಕಣ್ಣು ಬಿಡು.
ಕಣ್ಣು ಬಿಡಬೇಡಿ.
ಕಣ್ಣು ಬಿಡು.
ಬಿಡಬೇಡಿ ಆಯ್ತಾ? ಹೇಳ್ತೇನೆ ಬಿಡಿ, ಮತ್ತೆ ಬಿಡಿ ಆಯ್ತಾ? ಈಗ ಬಿಡಬೇಡಿ. ನೋಡಿ ಗೈಸ್, ಇಲ್ಲಿ ಇಡ್ಲಿ ತಿನ್ನೋ ಕಾಂಪಿಟೇಷನ್ ಆಗ್ತಾ ಉಂಟು. ಸೊ ನಿಮ್ಮಲ್ಲಿ ಸಹ ಈ ನಮ್ನೆ ಆದ್ರೆ, ಮಕ್ಕಳು ಈ ನಮ್ನೆ ಮಾಡಿದ್ರೆ ಕಮೆಂಟ್ ಹಾಕಿ ಆಯ್ತಾ? ಫಂಕ್ಷನ್ಗೆ ಬಂದು ಇಡ್ಲಿ ತಿನ್ನುವ ಸ್ಪರ್ಧೆ ಇಲ್ಲಿ, ಯಾರು ಹೈಯೆಸ್ಟ್ ತಿನ್ನೋದು ಅಂತ. ಎಷ್ಟಾಯ್ತು? 7. ಎಷ್ಟಾಯ್ತು ಚೈತ್ರ?
ಏಳು ಒಂದ್ಸಲ ಬೇರೆ, ಅದು ಲೆಕ್ಕನೇ ಇಲ್ಲ.
ಚೈತ್ರ, ಎಷ್ಟಾಯ್ತು?
ನೋಡಿದ್ರೆ ಗೊತ್ತಾಗಲ್ಲ.
ಎಷ್ಟಾಯ್ತು? ಎಷ್ಟಾಯ್ತಮ್ಮ? ಅಮ್ಮ, ಎಷ್ಟಾಯ್ತು? ಹಾ, ಇದು ಬಿಡುದಿಲ್ಲ ಅಂತ.
ಅಲ್ಲ, ಇದು ನನ್ನ ಗಂಡ ಕೊಟ್ಟದ್ದು.
ಸ್ವಲ್ಪ ಸಮಯದಲ್ಲಿ ಸ್ವಲ್ಪ ಖರ್ಚಿನಲ್ಲಿ ಅಗಾಧವಾದಂತಹ ಪುಣ್ಯವನ್ನ ಕೊಡುವಂತಹ ಪೂಜೆ ಅಂತಿದ್ರೆ ಅಂತಹ ಪೂಜೆಯನ್ನ ಲಕ್ಷ್ಮೀ ಸಹಿತ.
ನೋಡಿ ಗೈಸ್, ಎಲ್ಲ ಸಹ ಊಟ ಮಾಡ್ತಾ ಇದ್ದಾರೆ. ಸೊ ಹೇಗಿತ್ತು ಸಂತೋಷಿಗಪ್ಪ, ಹೆಂಗೆ?
ಊಟ ತುಂಬಾ ಚೆನ್ನಾಗಿದೆ. ಆದ್ರೆ ಈ ಸೆಕೆಯಲ್ಲಿ ಊಟ ಆದ್ರೆ ಈ ಸೆಕೆಯಲ್ಲಿ ಊಟ ಮಾಡೋದು ತುಂಬಾ ಕಷ್ಟ ಆಗುತ್ತೆ.
ಏನಾದ್ರೆ? ಎಲ್ಲ ಬೆವರೆಲ್ಲ ಇಳಿತಾ ಅಂತ ಅಲ್ಲಿಗೆ.
ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ ಹಾಗೆ.
ನೋಡಿ ನಮ್ಮ ಫೋಟೋಗ್ರಾಫರ್, ಫೋಟೋಗ್ರಾಫರ್ ಇನ್ನೂ ಊಟ ಆಗಿಲ್ಲ.
ನಾವು ಹಾಗೆ ಎಲ್ಲರೂ ಊಟ ಆದ್ಮೇಲೆ ನಾವು ಮಾಡೋದು.
ಹೌದು.
ಅಷ್ಟು ಒಳ್ಳೆ ಮನ್ಸು ಫೋಟೋಗ್ರಾಫರ್.
ಟೈಮ್ ಎಷ್ಟಾಯ್ತಾ?
ನಾವು ಮಾತ್ರ ಎಲ್ಲರೂ ಬಂದಿದ್ದಾರ ಅಂತ ಚೆಕ್ ಮಾಡೋದು.
ಚಾ.
ಎಲ್ಲರೂ ಊಟ ಮಾಡಿದ್ಮೇಲೆ ಮಾಡುವ ಅಂತ ನೋಡೋದು ನಾವು ಮಾತ್ರ.
ಹೌದು, ಫೋಟೋಗ್ರಾಫರೇ ಊಟಕ್ಕೆ ಕೂತಿದ್ರೆ ಮತ್ತೆ ಎಂಕಲ ಬತ್ತುಜಿ ಅಂತ ಹೇಳುವರು.
ಎಲ್ಲರನ್ನು ನಗ್ಸಿ ನಗ್ಸಿ ಕಳಿಸೋದು ನಾವು ಮಾತ್ರ. Smile please.
ಇವರಿಗೆ ಮಂಡೆ ವೆಚ್ಚ ಇಲ್ಲ, ಊಟ ಮಾತ್ರ.
ಏನ್ ಮಾಡೋದು, ಅವ್ರವ್ರ ವೃತ್ತಿ ಬಗ್ಗೆ ಅವ್ರವ್ರ ಗೌರವ ಇಟ್ಕೊಂಡಿರ್ಬೇಕಲ್ಲ, ಅಲ್ವಾ?
ಇದೇನ ಡೈಲಾಗ್ ಬಾರಿ ಚಂದ ಬರ್ತಾ ಉಂಟು.
ವಿಡಿಯೋ ಮಾಡ್ತಿದ್ರಲ್ಲ ಅದಕ್ಕೆ. ಇಲ್ಲಾಂದ್ರೆ ನಾವು ಇಷ್ಟೆಲ್ಲ ಹೇಳುದಿಲ್ಲ.
ಹೇಗುಂಟತ್ತೆ ಐಟಮ್? ಹೇಗುಂಟು? ಸೂಪರ್ ಉಂಟು. ಹೇಗುಂಟು ತೃಷಾ? ಆ? ಬನ್ನಿ ಗೈಸ್, ನಾವು ಬಡಿಸೋರ ಹತ್ರ ಸ್ವಲ್ಪ ಮಾತಾಡಿ ಬರುವ. ಸೊ ಎಂಚಾಂಡ ದೊಡ್ಡ ಬಚ್ಚುಂಡ ವನಸಾಂಡ ದೊಡ್ಡ ವನಸಾಂಡ ವನಸಾಂಡ ಏನಾಂಡ್ ಬಚ್ಚಿತ ಬಚ್ಚಿತ ಊಟ ಆಯ್ತಾ? ಈಗ ಇವರ ಹಸ್ಬೆಂಡ್ ಇಲ್ಲಿ, ಹಸ್ಬೆಂಡ್.
ಅಡಿಗೆಗಳು ತಯಾರಾಗಿದೆ, ಊಟ ಮಾಡಲಿಕ್ಕೆ ಎಲ್ಲರೂ ಬನ್ನಿ.
ಹಲೋ ಗೈಸ್, ಮನೆ ಆಗಿ ಈಗ ದುರ್ಗಾ ಪೂಜೆ ಆಗ್ತಾ ಉಂಟು. ಸೊ ನಾನಂತೂ ಈ ಥರ ರೆಡಿ ಆಗಿದ್ದೇನೆ. ಇದು ನನ್ನ ಅಕ್ಕ. ನೋಡಿ ಗೈಸ್, ಇದೆಲ್ಲ ಗಿಫ್ಟ್ ಗಿಫ್ಟ್, ಇದು ಕೂಡ ಗಿಫ್ಟ್, ಇದು ಕೂಡ ಗಿಫ್ಟ್. ನೋಡಿ ಗೈಸ್, ಭಯಂಕರ ಉಪದ್ರದವರು ಇವರು. ಬನ್ನಿ ಗೈಸ್, ದುರ್ಗಾ ಪೂಜೆ ನೋಡ್ಕೊಂಡು ಬರುವ.
ಉತ್ತರಾಯಣಂ ಚೈತ್ರಮಾಸೆ ಕೃಷ್ಣಪಕ್ಷೇ ದಶಮ್ಯಾಯಾಂ ಶುಭತಿಥೌ ಶುಭನಕ್ಷತ್ರೆ ಶುಭಯೋಗೆ ಶುಭಕರ್ಣಾದೇವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಯಜಮಾನಸ್ಯ.
ನಾಚಿಕೆಡುವಂತ ಸೀನ್ಗಳು ಇಲ್ಲೆಲ್ಲ. ಮಧ್ಯಾಹ್ನ ಅಕ್ಲೆ, ಬಯ್ಯಗ್ಲ, ಕತ್ತಲೆಗ್ಲಕ್ಲೆ. ಭಯಂಕರ ಉಪದ್ರದವ ಆಯ್ತಾ ಇವ.
ಒಂದು ನಾಲ್ಕು ಕಡೆಗೆ ಹಾಕ, ನಾಲ್ಕು ನಾಲ್ಕು ವಿಡಿಯೋ ಮಾಡ.
ಏಯ್ ಏಯ್, ಮೋಸ.
ಎಂತದು ಇದು?
ಅತ್ತೆ, ಬನ್ನಿ ಬನ್ನಿ ಡ್ಯಾನ್ಸ್ ಮಾಡ್ಲಿಕ್ಕೆ. ಊಟ ಆಗ್ಲಿಕ್ಕೆ ಕಾಯುದು ನಾನು. ರೇಷ್ಮಾ, ಡ್ಯಾನ್ಸ್. ಮಿನ್ನಕ್ಕ, ನಮಿತತ್ತೆ, ಬನ್ನಿ ಡ್ಯಾನ್ಸ್ ಮಾಡ್ಲಿಕ್ಕೆ. ವನಸಾವಡೊಂದು ಕಾಪುನ ಯಾನು ದಾಯ್ತವು ಏತ್ ಕೊಡ್ತು.
ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೈತಿ, ಸೌಂದರ್ಯ ಗರಮೈತಿ, ಹೈ ಕ್ಲಾಸು ಹಂಸ ನಡಿಗೆ, ಹಲ್ಲಂಡೆ ವಂಶ ಬೆಳಗಿ, ಸುತ್ತಳತಿ ಮೊಸರುಗಳಿಗೆ ಸವಿನಂತಿ ಕೇಳ ಹುಡುಗಿ, ಸೊಂಟ ಸುಮುಖ ಯಾಕ ಬಿಡುತ್ತಿ, ಯಾಕ ಬಿಡುತ್ತಿ? Shake it Pushpavati, Shake it Pushpavati, Shake it Pushpavati.
ನನ್ನ ದೇಹ ಸೇರಿದಳು, ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಬಾಣವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಆಹಾ ಆಹಾ.
ನಾವೀಗ ಗಿಫ್ಟ್ ಓಪನ್ ಮಾಡ್ಲಿಕ್ಕೆ ಅಂತ ಹೇಳಿ ಮಕ್ಕಳೆಲ್ಲ ಸೇರ್ಕೊಂಡು ಗಿಫ್ಟ್ ಓಪನ್ ಮಾಡ್ತಾ ಇದ್ದೇವೆ. ಇದಿಷ್ಟು ಗಿಫ್ಟ್.
ಇದು ಮಲ್ಲಿಕಾ ಪೂರ್ನಾಡು ಬೆಟ್ಟ, ಮಲ್ಲಿಕಾ ಪೂರ್ನಾಡು ಬೆಟ್ಟ.
ಇದು ಬರೀ ಉದ್ದೇಶ ಇದು.
ಸುಮ್ಮನೆ ನೆಕ್ಸ್ಟ್ ಕೊಡ್ಲಿಕ್ಕೆ.
ಈ ಬುದ್ಧಿ ಬಿಡುದಿಲ್ಲ.
ಬೆಟ್ಟ ಇದೆ, ಇದು ಕೊಡ್ಲಿಲ್ಲ. ಪೂರ್ನಾಡು ಬೆಟ್ಟ. ಹಾಕಿದ್ದಾರೆ ಪೂರ್ನಾಡು ಬೆಟ್ಟ.
ಹೇಳಿ ಹೇಳಿ.
ಶೋಭಕ್ಕ ಮಲಗಿದ್ರ?
ಇದು ಕವರ್ ಮಾತ್ರ ಏನು ದುಡ್ಡು ಬರಲ್ಲ ಆಯ್ತು ಐತೆ ತುಂಬ ಬರೆದಿಲ್ಲ ಆಯ್ತಾ?
ಇದು ತುಂಬಾ ಮೋಸ ಆಯ್ತಾ? ಚಿಕ್ಕ ಚಿಕ್ಕದೊಂದು ಕೊಟ್ಟಿದ್ದು ವಿಡಿಯೋ ಇಲ್ಲ, ದೊಡ್ಡ ದೊಡ್ಡ ಮಾತ್ರ ವಿಡಿಯೋ.
ಅಲ್ಲ ಅಕ್ಕ, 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 ಸವಿತಕ್ಕ, 5 ವರ್ಷ ಎಷ್ಟು ಬೇಕಾ ಹಾಳು ಮಾಡಿ ಅದನ್ನು ಎಲ್ಲ ಹಾಕಿ ರುಬ್ಬಿ.
ಯಾರು ಬದುಕ್ತಾರೆ, ಯಾರು ಸಾಯ್ತಾರೆ?
ಸ್ಟಾರ್ಟ್ ಮಾಡಿ. ಇಲ್ಲ, ಏನ್ ಗೊತ್ತಾ, 5 ವರ್ಷ ಆಗಕ್ಕೆ ಇನ್ನೊಂದು ದಿನ ಬಾಕಿ ಇದ್ದಾಗ ಹಾಳು ಮಾಡ್ಬಿಡಿ, ರೀಪ್ಲೇಸ್ ಮಾಡು.
ಅದು 5 ವರ್ಷ ಯಾರು ಬದುಕ್ತಾರೆ?
ಅದಕ್ಕೆ ಮಾತ್ರ 5 ವರ್ಷ, ಅದಕ್ಕೆ 2 ವರ್ಷ ಅಂತೆ.